ಇನ್ನೊಂದು ಹೊಸ ಶುರು ಹಚ್ಕೊಂಡವ್ನು ಈಗ OTP ಅಂತ ಒಂದು ಕಂಪ್ನಿ ಅಂತೆ. OTP ಅಂತ. OTP ಅಂದರೆ ಏನು ಗೊತ್ತಾ? ಯಾವುದೋ ಇದು ಬರ್ತದಲ್ಲ OTP ನಮ್ಗೆ ಯಾವ್ದನ್ನ ಇದು ಅದಲ್ಲ, onion tomato potato ಅಂತೆ, onion tomato potato ಅಂತೆ.
ಪಾಸ್ವರ್ಡ್.
ಈಗ ಮಾಡಿರೋದು ಎಲ್ಲ ಕಡೆ ಒಂದೊಂದು ಎಕರೆ ಜಾಗ ಮಾಡೋಣಂತೆ. ಅದೆಲ್ಲ ಒಂದು 4 ಇದರಲ್ಲಿ ಒಂದೊಂದು ಎಕರೆ ಜಮೀನು ತಗೊಂಬಿಡೋದಂತೆ. ಅಲ್ಲಿ ಇದನ್ನ ಪಂಜಾಬಿಂದ ಡೆಲ್ಲಿಯಿಂದ ತರಿಸ್ಬಿಟ್ಟು ಎಕ್ಸ್ಪೋರ್ಟ್ ಮಾಡೋದಂತೆ. ಅದನ್ನ ಇನ್ನು ಎಷ್ಟು ಮನೆ ಹಾಳು ಮಾಡ್ತಾನೋ ಗೊತ್ತಿಲ್ಲ. ಆಯಿತು. Green Heights Anekal, Green Heights ಅಂತ ಹೇಳ್ಬಿಟ್ಟು ಮಾಡ್ದ. ಇದು ಒಂದು ಅಪಾರ್ಟ್ಮೆಂಟು, ಅಲ್ಲಿ ಟೊಪ್ಪಿ ಹಾಕ್ದ. ಈ ಚಮಡೆ ಸಮಯ ಚಾನಲ್ ಮಾಡಿದ್ನಲ್ಲ, ಇಲ್ಲಿ ಮಹಮ್ಮದ್ ಫರೀದ್ ಅಂತ ಹೇಳ್ಬಿಟ್ಟು ಆಂಬಿಡೆಂಟ್ ಕಂಪ್ನಿ ಓನರ್, ಅವನ ಕಡೆಯಿಂದ ಏನು ಮಾಡ್ಬಿಟ್ಟ, ಅಲ್ಲಿ ತಗೊಂತಾನೆ ಇವನು. ಅವನ ಹತ್ರ ಅಕೌಂಟಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಅಕೌಂಟಲ್ಲಿ ಅವನ ಹತ್ರ ಏ ನೀನು ಆಂಬಿಡೆಂಟ್ ಕಂಪ್ನಿ ಫ್ರಾಡ್ ಅಂತ ಎಲ್ಲರಿಗೂ ಗೊತ್ತು. ಅವನು ಫ್ರಾಡು. ಯಾರು? ಈ ಮಹಮ್ಮದ್ ಫರೀದ್ ಯಾರಿದ್ದಾನೆ ಇವನು ಫ್ರಾಡೆ. ಇವನೇನು ಮಾಡ್ದ, ಚಾನಲ್ ಮಾಡಿದ್ನಲ್ಲ ಸ್ವಾಮಿ, ಈ ಚಾನಲಲ್ಲಿ ಹೋಗಿ ಎದುರಿಸ್ದ, ಏ ನೀನೆಲ್ಲ ಫ್ರಾಡ್ ಮಾಡ್ತಾ ಇದೀಯಾ, ನೀನು ನನಗೆ ಇಷ್ಟು ದುಡ್ಡು ಕೊಡಬೇಕು ಅಂತ. ಅವನೇನು ಮಾಡ್ದ, 2 ಕೋಟಿ ಕೊಡ್ತೀನಿ ಅಂತ. ಆಮೇಲೆ 3 ಕೋಟಿಗೆ ಬಂದ, ಆಮೇಲೆ 5 ಕೋಟಿಗೆ ಬಂದ. ಅವಾಗೂ ಕೆಲವೆಲ್ಲ ಯಾರ್ಯಾರು ಅಧಿಕಾರಿಗಳ ಹತ್ರ ಪೊಲೀಸ್ ಸ್ಟೇಷನ್ಗೂ ಏನೇನಾಯ್ತು ಎಲ್ಲ ಗೊತ್ತಿದೆ, ಅದನ್ನು ನಾನು ಹೇಳೋಕ್ಕೋಗಲ್ಲ. ಅದಾದಮೇಲೆ ಅವನ ಹತ್ರ 2 ಎಪಿಸೋಡ್ ಮಾಡ್ತಾನೆ. ನೀವು ನೋಡಿ ಗೂಗಲಲ್ಲಿ ಇವತ್ತು ಎಪಿಸೋಡ್ ಮಾಡ್ತಾನೆ. ಎಪಿಸೋಡ್ ಮಾಡಿದ್ದಾದ್ಮೇಲೆ ಅವನು 36 ಕೋಟಿ ರೂಪಾಯಿ ಕೊಟ್ಬಿಡ್ತಾನೆ ಇವನಿಗೆ. ಅಕೌಂಟಲ್ಲಿ 36 ಕೋಟಿ ರೂಪಾಯಿ ಅವನ ಅಕೌಂಟಲ್ಲಿ ಕೊಡ್ತಾನೆ. ಅಕೌಂಟಲ್ಲಿ ಇವನು ತಗೊಂತಾನೆ, 4 ಕೋಟಿ ರೂಪಾಯಿ ಕ್ಯಾಶ್ ತಗೊಂತಾನೆ. ಒಟ್ಟು ಟೋಟಲ್ 40 ಕೋಟಿ ರೂಪಾಯಿ. 40 ಕೋಟಿ ರೂಪಾಯಿ ಕೇಸ್ ಆಗುತ್ತೆ. ಕೇಸ್ ಆದ್ಮೇಲೆ ಇವನೇನು ಮಾಡ್ತಾನೆ, ಅದಕ್ಕೆ 140 FIR CCBಗೆ ಟ್ರಾನ್ಸ್ಫರ್ ಆಗ್ತವೆ. ಅವನೇ ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳ್ತಾನೆ, ನನ್ನ ಮೇಲೆ 2 FIR ಇಲ್ಲ ಅಂತಾನೆ. ಈ 146 FIR ಯಾರ್ದಪ್ಪ? ವಿಜಯ್ ತಾತ ಯಾರ್ದು? ಅದಾಯ್ತು ಸರ್. ಇದು ಒಂದು ಕಡೆ. ಇದಾದ್ಮೇಲೆ ಸರ್ ಇನ್ನೊಂದು ನೀವು ನೋಡಿ, CCBI ಇದು ನಮ್ಮ CIDಲಿ ಇದೆ, ಸಚಿನ್ ನಾಯಕ್ ಅಂತ ಹೇಳ್ಬಿಟ್ಟು ಇವನೊಬ್ಬ ದೊಡ್ಡ ಫ್ರಾಡು, ನಿಮ್ಗೆಲ್ಲ ಗೊತ್ತಿರ್ತದೆ ಸರ್. ಸಚಿನ್ ನಾಯಕ್ ಅಂತ ಹೇಳ್ಬಿಟ್ಟು ಇವನೊಬ್ಬ ದೊಡ್ಡ ಫ್ರಾಡು. ಇವನ ಹತ್ರ ಅಕೌಂಟಲ್ಲಿ 25 ಕೋಟಿ ರೂಪಾಯಿ ತಗೊಂತಾನೆ. ಇವನು ಫ್ರಾಡು, ಇವನ ಹತ್ರ 25 ಕೋಟಿ ರೂಪಾಯಿ ತಗೊಂತಾನೆ ಅಕೌಂಟಲ್ಲಿ. ಅದು ಕೋರ್ಟಲ್ಲಿ ಆಗುತ್ತೆ, ಕೇಸ್ ಆಗುತ್ತೆ. ಮತ್ತೆ ಇವನ್ ಮೇಲೆ ನಾಗ್ಪುರದಲ್ಲಿ, ಪುಣೆ, ಮುಂಬೈ ಎಲ್ಲ ಕಡೆ ಕೇಸ್ಗಳಾಗಿದೆ. ಕೊಡ್ತೀನಿ ನಿಮಗೆ. ನಾನೇನು ಇವತ್ತು ಇವನ್ ಮೇಲೆ ಏನು ನಾನು ಇವತ್ತೆಲ್ಲ ಇವನ್ ಮೇಲೆ ಇಷ್ಟೆಲ್ಲ ಚರಿತ್ರೆ ಹೇಳಿದ್ದೀನಲ್ಲ, ಇಷ್ಟು ಸತ್ಯ ಒಂದೇ ಒಂದು ಗುಲ್ಗಂಜಿಯಷ್ಟು ಸುಳ್ಳಿಲ್ಲ ಇವನು ಮಾಡಿರ್ತಕ್ಕಂಥದ್ದು. ಇನ್ನೊಂದು ಏನು ಮಾಡ್ತಾನೆ ಗೊತ್ತಾ ಸರ್? ಒಂದು ಹೊಸ ಇವಾಗ ಕುಮಾರಣ್ಣನ ಮೇಲೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟವನಲ್ಲ, ಈ ಮನೆ ಆಳ್ ನನ್ನ ಮಗ ಮಾಡ್ಕೊಂಬಂದಿರೋದೇ ಇವತ್ತವರೆಗೂ ಇಂಥ ಕೆಲಸ. ಏನು ಮಾಡಿದ್ದಾನೆ ಗೊತ್ತಾ ಇವನು? IT commissioner Balakrishna ಅಂತಿದ್ರು, ತಮಗೆಲ್ಲ ಗೊತ್ತು. ಅವರು ಇವನ ಮೇಲೆ ರೈಡ್ ಮಾಡ್ತಾರೆ. ರೈಡ್ ಮಾಡಿದಾದ್ಮೇಲೆ ಏನು ಮಾಡ್ಬಿಡ್ತಾನೆ ಗೊತ್ತಾ ಇವನು? ಡೆಲ್ಲಿಗೆ ಹೋಗಿ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಬಿಡ್ತಾನೆ. ಸ್ವಾಮಿ, ನನ್ನ ಹತ್ರ ಬಂದಿದ್ರು IT commissioner Balakrishna ಮತ್ತು ಅವರಿಬ್ಬರು ಸಹಚರರು, ಅಂದರೆ ಇನ್ನೊಬ್ಬ ಇಬ್ಬರು ಅಡಿಷನಲ್ ಕಮಿಷನರ್ಸು, ಅವರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಕಾಪಿ ಇದೆ. ಇವನು ಡೆಲ್ಲಿಲಿ ಕೊಡ್ತಾನೆ, ಇವನು ಕೊಡ್ತಾನೆ. ಇದು ಇವನು ಈ ಥರ ನಮ್ಮ ಮೇಲೆ ದುಡ್ಡು ಕೇಳ್ದ, ನಾನು ಕೊಡಲಿಲ್ಲ, ಅದಕ್ಕೆ ನನ್ನ ಮನೆ IT raid ಮಾಡಿಬಿಟ್ರು ಅಂತ ಅಲಿಗೇಷನ್ ಮಾಡ್ತಾನೆ. ಆಮೇಲೆ ಇವನು ಪಾಪ ಇವರೆಲ್ಲ ಫರೀದು ಮತ್ತು ಈ ಸಚಿನ್ ನಾಯ್ಕ್ ಇವ್ರಿಗೆಲ್ಲ ಇವನ ಚಾನಲ್ ಇಟ್ಕೊಂಡು ಟೋಪಿ ಹಾಕಿದ್ನಲ್ಲ, ಚಾನಲ್ ಇಟ್ಕೊಂಡು ಟೋಪಿ ಹಾಕಿದ್ನಲ್ಲ ಸರ್, ಅದೇನು ಮಾಡ್ತಾನೆ? 25 ಕೋಟಿ ಅಕೌಂಟು, ಅದು 36 ಕೋಟಿ ಅಕೌಂಟಲ್ಲಿ ತಗೊಂತಾನೆ. ಹೋಗ್ಬಿಟ್ಟು ಇದು ಕೇಸ್ ಆಗ್ಬಿಡ್ತದೆ, 140 FIR ಆಗುತ್ತೆ. ಹೈಕೋರ್ಟ್ಗೆ ಹೋಗ್ತಾನೆ. ಹೈಕೋರ್ಟ್ಗೆ ಹೋಗಿ ಏನು ಮಾಡ್ತಾನೆ? ಒಂದು ಅಫಿಡವಿಟ್ ಹಾಕ್ಬಿಡ್ತಾನೆ, ನಾನು ಇದನ್ನೆಲ್ಲ ಕೊಡ್ಲಿಕ್ಕೆ ರೆಡಿ ಇದ್ದೀನಿ ಇದನ್ನ ಅಂತ. ಆಮೇಲೆ ಇನ್ನೊಂದು ಏನು ಟ್ವಿಸ್ಟ್ ಮಾಡ್ತಾನೆ ಅಂತಂದರೆ, ಈ ಜಾಗದ್ದೆಲ್ಲ ಸರ್, ನಾನು ಈ ಜಾಗಗಳದ್ದು ಇದು ಆನೆಕಲ್ದು ಇದೆಲ್ಲ ಆಗುತ್ತಲ್ಲ, ಇದು ಅವನ ಮೇಲೆ ಲಂಚ ತಗೊಂಡಿದ್ದು ಅಂತ ಆಗಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ ಅವನ ಮೇಲೆ ಈ ಆಂಬಿಡೇಟ್ ಕಂಪ್ನಿ ಅವನ ಮೇಲೆ ಪ್ರೆಷರ್ ಬಿಲ್ಟ್ ಮಾಡಿ ಒಂದೇ ದಿನ ಅವನ ಮೇಲೆ 87 ಅಪಾರ್ಟ್ಮೆಂಟು ಅಗ್ರಿಮೆಂಟ್ ಮಾಡಿಕೊಡ್ತಾನೆ. ಒಂದೇ ದಿನ 87 ಅಪಾರ್ಟ್ಮೆಂಟ್ನ, ಅಂದರೆ ನಾನು ಲಂಚ ಅಲ್ಲಪ್ಪ ತಗೊಂಡ್ರು, ಅದು ಫ್ರಾಡು, ಅಲ್ಲಿ ಯಾವ್ದು ಕೊಟ್ಟಿಲ್ಲ. ಈ 87 ಅಪಾರ್ಟ್ಮೆಂಟು ನಂದು, ನೀನು ಇಟ್ಕೋ, ನೀನು ನಾನು ದುಡ್ಡು ಕೊಟ್ಟಿದ್ದು 36 ಕೋಟಿ ಏನಕ್ಕೆ? 87 ಅಪಾರ್ಟ್ಮೆಂಟ್ಗೆ. ಯಾವ ನನ್ನ ಜಗತ್ತಲ್ಲಿ ಒಂದೇ ಬ್ಲಾಕಲ್ಲಿ ಒಂದೇ ಇದರಲ್ಲಿ 87 ಅಪಾರ್ಟ್ಮೆಂಟ್ ತಗೊಂತಾರ ಸರ್? ಯಾರನ್ನ ಇರಲಿ ತಗೊಂತಾರ? ಇಲ್ಲ. ಈ ಸಚಿನ್ ನಾಯಕ್ದು ಇದೆ, IT Balakrishna ಅವ್ರದ್ದು ಇದು. ಇವನು ಸರ್, ನಾನು ಹೇಳ್ದೆ ಸರ್ ನೀವು ಕೇಳಿದ್ದಕ್ಕೆ 140 FIR ಇನ್ನೂ ಹೈಕೋರ್ಟಲ್ಲಿ ಅವ್ಯಾವು ಸ್ಕ್ವಾಶ್ ಆಗಿಲ್ಲ, ಹೈಕೋರ್ಟಲ್ಲಿದೆ, ಹೈಕೋರ್ಟಲ್ಲಿದೆ, ಸ್ಕ್ವಾಶ್ಗೆ ಹಾಕೊಂಡಿದ್ದಾನೆ, ಆಗಿಲ್ಲ. ಅಂದರೆ ಇದೆಲ್ಲ ಕತೆ ಹೇಳೋನಲ್ಲ, ದುಡ್ಡು ತೊಗೊಂಡಿದ್ದು ಅವರು ಫ್ಲಾಟ್ ಕೊಟ್ಬಿಟ್ಟಿದ್ದೀನಿ, ನಾನೇನು ಚೀಟರ್ ಅಲ್ಲ ಅಂತ ಹೇಳ್ಬಿಟ್ಟು. Sir, number 1 cheater, number 1 fraud ಇವನು ವಿಜಯ್ ತಾತ. ಹಾಗಾಗಿ ಇವನ ಮೇಲೆ ಸರ್ಕಾರ ಕಾನೂನು ಕ್ರಮ ತಗೊಳ್ಳೇಬೇಕಾಗ್ತದೆ. ಇವನ ಮೇಲೆ ಯಾವ ಮುಲಾಜು ನಿರ್ದಾಕ್ಷಿಣ್ಯವಾಗಿ ಇವನ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಇವನ ಮೇಲೆ ಇವಾಗ ನಮ್ಮ ಸರ್ಕಾರ ಮಾತೆತ್ತಿದ್ರೆ SIT ಮಾಡ್ತಾರೆ ಸ್ವಾಮಿ. ನಾನು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ದಸರಾ ಹಬ್ಬದಲ್ಲಿ ಅವರು ಮಾತನಾಡಿದ್ದಾರೆ. ನಾವು ಗೌರವಿಸ್ತೀರಿ ಮುಖ್ಯಮಂತ್ರಿಗಳನ್ನ. ದಯಮಾಡಿ ಈ ರಾಜ್ಯದ ಜನತೆ ಬಗ್ಗೆ ಇವನಿಂದ ಯಾರ್ಯಾರು ವಂಚನೆಗೆ ಒಳಗಾಗಿದ್ದಾರೆ, ಇವನಿಂದ ಯಾರ್ಯಾರು ಚೀಟಿಂಗ್ ಒಳಗಾಗಿದ್ದಾರೆ, ದಯಮಾಡಿ ಒಂದು SIT ರಚನೆ ಮಾಡಿ, SIT ರಚನೆ ಮಾಡಿ ಇವನ ಮೇಲೆ ಕೂಡಲೇ ಕಾನೂನು ಕ್ರಮ ಜರುಗಿಸ್ಬೇಕು. ಇವನ ಮೇಲೆ SIT ರಚನೆ ಮಾಡದೆ ಹೋದರೆ ಇವನು ಮಾಡಿರ್ತಕ್ಕಂಥ ಯಾವುದನ್ನು ಆಚೆ ಬರೋದಿಲ್ಲ. ದಯಮಾಡಿ ಸರ್ಕಾರಕ್ಕೆ ಈ ರಾಜ್ಯದಲ್ಲಿ ಏನಾದರೂ ಜನ ಇಂಥ ಚೀಟರ್ಸಿಂದ ಅನ್ಯಾಯಕ್ಕೆ ಒಳಗಾಗಬಾರ್ದು ಅಂತಂದರೆ ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಇವನ ಮೇಲೆ ಒಂದು SIT ರಚನೆ ಮಾಡಬೇಕು. ಇದೊಂದು ಸರ್, ನಾನು ಮಾನ್ಯ ಗೃಹ ಮಂತ್ರಿಗಳಲ್ಲಿ ಒಂದು ಮಾತನ್ನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಗೃಹ ಮಂತ್ರಿಗಳು, ನಾನು ಒಬ್ಬ ಶಾಸಕನಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಅವರು ಈ ರಾಜ್ಯದಲ್ಲಿ ಗೃಹ ಮಂತ್ರಿಗಳಾಗಿದ್ದರು. ನಾವು ಅವ್ರ ಜೊತೆ ಭಾಳ ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ. ಅದೇ ರೀತಿ ಗೃಹ ಮಂತ್ರಿಗಳು ಒಂದು KG Halli police station inauguration ಬಂದಿದ್ದರು, ನಾನು ಅವ್ರ ಜೊತೆ ಇದ್ದೆ. KG ಹಳ್ಳಿಲಿ ಬಂದಂಥ ಸಂದರ್ಭದಲ್ಲಿ ಸರ್, ಮಾನ್ಯ ಗೃಹ ಮಂತ್ರಿಗಳಿಗೆ ಒಂದು 4-5 ಜನ ಬಂದು, ಸರ್ ನಮ್ಗೆ ಹಿಂಗೆ ಅನ್ಯಾಯ ಆಗ್ಬಿಟ್ಟಿದೆ, ಪೊಲೀಸ್ನವ್ರು ನಮ್ಮ ಮೇಲೆ ಹಿಂಗೆ ಕೇಸ್ ರಿಜಿಸ್ಟರ್ ಮಾಡಿಬಿಟ್ಟಿದ್ದಾರೆ, ನೋಡಿ ನಮ್ಮದೇನು ತಪ್ಪಿಲ್ಲ ಅಂತ ಹೇಳಿದ್ರು. ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸಾಹೇಬರು ಅಲ್ಲಿ ಆ ಇನಾಗ್ರೇಷನ್ ಮಾಡಿಬಿಟ್ಟು ಆಚೆ ಬಂದರು. ಅಲ್ಲಿದ್ದಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಗರುಮಾದ್ರು, ಏನ್ರಿ ಇದು ಅಂತ ಕೇಳಿದ್ರು. ಸರ್ ಅದು ನಿಮ್ಮ ಹತ್ರನೇ ಬಂದಿದ್ರು, ನಿಮ್ಮಿಂದಾನೇ ಬರೆದು ಕಳ್ಸಿದ್ದೀರಿ ಅಂತ ಅದಕ್ಕೊಂದು ಮಾತು ಹೇಳಿದ್ರು ಮಾನ್ಯ ಗೃಹ ಸಚಿವರು. ನಾನು ಒಬ್ಬ ಗೃಹ ಸಚಿವ, ಬೇಕಾದ ಜನ ಅರ್ಜಿಗಳು ಇಟ್ಕೊಂಡ್ ಬರ್ತಾರೆ, ನಾನು ಸಂಬಂಧಪಟ್ಟವ್ರಿಗೆ ಫಾರ್ವರ್ಡ್ ಮಾಡಿರ್ತೀನಿ, ಅದನ್ನು ನೀವು ಇದನ್ನು ಪರಿಶೀಲನೆ ಮಾಡಿ ಕ್ರಮ ತಗೊಳ್ಳಿ ಅಂತ ನಾನು ಹೇಳಿರ್ತೀನಿ. ನೀವು IO ಆದಂಥವ್ರು ಪರಿಶೀಲನೆ ಮಾಡಿ ಕ್ರಮ ತಗೊಬೇಕಾ ಅಥವಾ ಯಾವನಿಂದನೂ ನಿಮ್ಗೆ ಅನುಕೂಲ ಆಗ್ತದಂತೇಳಿ, ಅನ್ಯಾಯ ಮಾಡಬೇಕು? ಅಲ್ಲೇ ಅದೇ ಆಗಿದ್ದಿದ್ದು ಪರಮೇಶ್ವರರು ಎಗ್ಗ ಮುಗ್ಗ ಮಾನ್ಯ ಗೃಹ ಮಂತ್ರಿಗಳು ಜಾಡಿಸಿದ್ರು. ಅಲ್ಲೇ ಹೇಳಿದ್ರು, ಆಯ್ತಪ್ಪ, ಅಲ್ಲಿ ಕೇಳಿದ್ರು, ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ನೀವು ಹೇಳ್ತಾ ಇದ್ದೀರಿ, ನಾನು ಇಂಥವು ಬೇಕಾದಷ್ಟು ಕಳ್ಸಿರ್ತೀನಿ, ಎಲ್ಲದ್ರಲ್ಲೂ ಹಿಂಗೆ ಮಾಡಿದ್ರೆ ಅಂತ ಯಾರಿಗೂ ಬಾಯಿಲ್ಲ. ಯಾಕೆ ನಾನು ಇದನ್ನು ಕೋಟ್ ಮಾಡ್ತಾ ಇದ್ದೀನಿ ಅಂದರೆ ಸರ್, ನಿನ್ನೆ ಏನು ನಮ್ಮ ಮೇಲೆ ಒಂದು ಫಾಲ್ಸ್ FIR ಮಾಡಿದಾರಲ್ಲ ಸರ್, ಫಾಲ್ಸ್ FIR ಒಂದೇ ಒಂದು ಸಣ್ಣ ಸೂಜಿ ಮನೆಯಷ್ಟು ಸತ್ಯಾಂಶ ಇಲ್ಲ ಇವನು. ಆಮೇಲೆ ಅದಕ್ಕೇನು ಸರ್ ಬೆಲೆ ಇಲ್ವಾ? 50 ಕೋಟಿ, 55 ಕೋಟಿ, ಅದಕ್ಕೇನು ಬೆಲೆ ಇಲ್ವಾ? ಯಾವನಾದರೂ ಇದನ್ನ ಒಂದು ಸರ್ಕಾರ ಅಂತ ಕರೀತಾರ? ಯಾವನಾದ್ರೂ ಇದನ್ನೊಂದು ಗೃಹ ಇಲಾಖೆ ಅಂತ ಕರೀತಾರ? ನಾನು ಮಾನ್ಯ ಪೊಲೀಸ್ ಆಯುಕ್ತರಲ್ಲಿ ಕೇಳಿ ಬಯಸ್ತೀನಿ ತಮ್ಮ ಮುಖಾಂತರ. ಪೊಲೀಸ್ ಆಯುಕ್ತರು ಪ್ರಾಮಾಣಿಕರಿದ್ದೀರಿ, ಬೆಂಗಳೂರು ನಗರದಲ್ಲಿ ಬಹಳ ಇವತ್ತೊಂದು ದಿವಸ ಬಿಗಿಯಾಗಿ ಮಾಡ್ತಾ ಇದ್ದೀರಿ ಅನ್ನೋ ಒಂದು ಹೆಸರಿದೆ. ಇಂಥ ಒಬ್ಬ ನೀಚ ಫ್ರಾಡು, ಜಗಜ್ಜಾರಾಗಿದೆ ಇವನು ಫ್ರಾಡು ಅಂತ ಹೇಳ್ಬಿಟ್ಟು ಇವನು ಯಾವುದೋ ಒಂದು ಕಂಪ್ಲೇಂಟ್, ಫಾಲ್ಸ್ ಕಂಪ್ಲೇಂಟ್ ಕೊಟ್ಟರೆ ಅದನ್ನ ಕೇಸ್ ರಿಜಿಸ್ಟರ್ ಮಾಡ್ತೀರಲ್ಲ ಸ್ವಾಮಿ, ಏನಂತ ಕರಿಬೇಕು ನಾವು ನಿಮ್ಮನ್ನ? ನಿಜವಾಗ್ಲೂ ನೀವು ನ್ಯಾಯ ಕೊಡ್ತೀರಾ? ನ್ಯಾಯ ಸಿಗುತ್ತೆ ಈ ಸರ್ಕಾರದಿಂದ? ಆಯ್ತು, ಸರ್ಕಾರಗಳು ಬರ್ತವೆ ಹೋಗ್ತವೆ, ಪೊಲೀಸ್ ಆಯುಕ್ತರು ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಈ ರೀತಿ ಯಾವನೊಬ್ಬ ಕೊಟ್ಟರೆ ಫ್ರಾಡು ಕೇಸ್ ರಿಜಿಸ್ಟರ್ ಮಾಡೋದಾ?
ಇದನ್ನ ಯಾವನ ಕಾನೂನು ಸುವ್ಯವಸ್ಥೆ ಅಂತ ಕರೀತಾನ? ಈಗ ನಾವು ನಮ್ಮ ಕಾರ್ಯಕರ್ತರು ನಮ್ಮ ಪಕ್ಷದ ಎಲ್ಲ ಜಿಲ್ಲಾ ಘಟಕಗಳಿಂದ ಒಂದೊಂದು 100-100 ಕಂಪ್ಲೇಂಟ್ ಕೊಡ್ತೀವಿ, ಮಾಡಿ FIR. ಸುಳ್ಳಾದ್ರೆ ಆಮೇಲೆ ಬೀರಿ ಪಟಾಕಿ. ಯಾಕೆ FIR ಮಾಡಲ್ಲ? ನಾನು ಕೊಟ್ಟಿದ್ದೀನಿ FIRಗೆ, ಯಾಕೆ FIR ಮಾಡಲಿಲ್ಲ? ಯಾಕೆ FIR ಮಾಡಲಿಲ್ಲ? ನಾನು FIR ಮಾಡೋ ತನಕ ಬಿಡೋದಿಲ್ಲ. ನಾನು ಅಲ್ಲೇ ಹೋಗಿ ಕೂರ್ತೇನೆ, ಮಾನ್ಯ ಗೃಹ ಸಚಿವರಲ್ಲಿ ಕೇಳ್ತೇನೆ, ಇದರಲ್ಲೇನಾದರೂ ನಾನು ಕೊಟ್ಟು ಈಗಾಗಲೇ 24 ಗಂಟೆ ಆಯಿತು ಕಂಪ್ಲೇಂಟು, ಅದ್ರ ಮೇಲೆ ಯಾವುದೇ ರೀತಿ ಕ್ರಮ ಇಲ್ಲ. ನಾನು ಮಾನ್ಯ ಗೃಹ ಸಚಿವರ ಮನೆ ಮುಂದೆ ಅಥವಾ ಅವರ ಕಚೇರಿಯಲ್ಲಿ ನಾನು ಒಬ್ಬನೇ ಧರಣಿ ಕೊಡ್ತೇನೆ, ಬಿಡೋದಿಲ್ಲ. ನಾನೇನಾದರೂ ತಪ್ಪು ಮಾಡಿದ್ರೆ ನನ್ನನ್ನು ಅರೆಸ್ಟ್ ಮಾಡಿ. ನಾನೇನಾದರೂ ತಪ್ಪು ಮಾಡಿದ್ರೆ, ನಾನೇನಾದರೂ ಅವನ ಹತ್ರ 1 ರೂಪಾಯಿ ಕುಮಾರಣ್ಣ ಏನಾದರೂ ಅವನು ನಮ್ಮ ಮುಖಾಂತರ ಅವನೇನು ಹೇಳಿದ್ದಾನೆ ಅದರಲ್ಲಿ ಒಂದು ಸಣ್ಣ ಸೂಜಿ ಮನೆಯಷ್ಟು ಸತ್ಯಾಂಶ ಇದ್ರೆ ನನ್ನನ್ನು ಅರೆಸ್ಟ್ ಮಾಡಿ, ನನ್ನ ಫೋನನ್ನು ತಗೊಳ್ಳಿ, ನನ್ನ ಫೋನ್ ಸೀಸ್ ಮಾಡಿ, ಕಾನೂನು ಕ್ರಮ ತಗೊಳ್ಳಿ. ತಪ್ಪು ಮಾಡಿದ್ರೆ ಯಾಕೆ ಬಿಡ್ತೀರಿ ನನ್ನನ್ನು? ಎಕ್ಸ್ಟಾರ್ಷನ್ 50 ಕೋಟಿ 55 ಕೋಟಿ ಎಕ್ಸ್ಟಾರ್ಷನ್, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡ್ರಿ ನನ್ನ. 5 ವರ್ಷದಿಂದ ಫೋನ್ ಇದೆ, ನಾನು ಯಾವುದು ಡಿಲೀಟ್ ಮಾಡಿಲ್ಲ, ನಾನು ಯಾವುದು ಮನೆಯಲ್ಲಿ ಕೆಲಸ ಮಾಡಿಲ್ಲ, ಇನ್ಯಾವುದೋ ಚೀಟಿಂಗ್ ಕೆಲಸ ಮಾಡಿಲ್ಲ. ತಗೊಳ್ಳಿ ನನ್ನ ಫೋನ್ನ, ಸೀಜ್ ಮಾಡಿ, ಅರೆಸ್ಟ್ ಮಾಡಿ ನನ್ನನ್ನು. ನ್ಯಾಯಾಲಯಗಳಲ್ಲಿದೆ, ಇದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತೀವಿ, ಬಿಡೋದಿಲ್ಲ. ಈ ದೇಶದಲ್ಲಿ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇನ್ನೂ ಇದೆ, ಯಾವುದಕ್ಕೂ ಎದುರ ಪ್ರಶ್ನೆ ಇಲ್ಲ. ನಾವು ಯಾವುದೋ ಮನೆಯಲ್ಲಿ ಕೆಲಸ ಮಾಡಿ ಮಾಡಬಾರ್ದು ಮಾಡಿದ್ರೆ ಭಯ ಪಡಬೇಕು. ನನ್ನ ಜೀವನದಲ್ಲಿ ಯಾವತ್ತೂ ಯಾವುದನ್ನು ಏನು ತೆರೆದ ಪುಸ್ತಕ ಸರ್, ಯಾವತ್ತೂ ತೆರೆದ ಪುಸ್ತಕ ಹಿಂದೆನೂ ನನ್ನ ಮೇಲೆ ಆರೋಪ ಮಾಡಿದಾಗ ಇಲ್ಲೇ ಪತ್ರಿಕಾಗೋಷ್ಠಿ ಮಾಡಿ ನಾನು ಹೇಳಿದ್ದೀನಿ, ನಾನು ಯಾವುದು ಅಂತ. ನಾನು ಶಾಸಕನಾಗಿದ್ದಾಗಿರ್ಬೋದು ಅಥವಾ ಜಿಲ್ಲಾಧ್ಯಕ್ಷನಾಗಿರ್ತಕ್ಕಂಥ ಸಂದರ್ಭದಲ್ಲಿರ್ಬೋದು, ಯಾವುದೇ ಕಾರಣಕ್ಕೂ ಯಾರ ಮನೆ ಹಾಳು ಮಾಡೋ ಕೆಲಸ ಮಾಡಿಲ್ಲ, ಯಾವುದೋ ಕೆರೆ ಕಟ್ಟೆ ನುಂಗಿಲ್ಲ, ಏನೂ ಮಾಡಲಿಲ್ಲ. ದಯಮಾಡಿ ನಾನು ತಮ್ಮ ಮುಖಾಂತರ ಇದ್ರ ಮೇಲೆ ಇವನ ಮೇಲೆ ಕ್ರಮ ಆಗಲೇಬೇಕು. ಅದಕ್ಕೆ ಹಾಗಾಗಿ ನಾವೇನು ಕೊಟ್ಟಿದ್ರಿ ಕಂಪ್ಲೇಂಟು, ನಾ ತಮ್ಮ ಮುಖಾಂತರ ನಾನು ಪೊಲೀಸ್ ಆಯುಕ್ತರಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಸಚಿವರು ಕೂಡಲೇ ಕ್ರಮ ವಹಿಸಬೇಕು, ಕ್ರಮ ವಹಿಸಲೇಬೇಕು. ಆಮೇಲೆ ಇನ್ನೊಂದು ಸರ್, ಇನ್ನೊಂದು ವಿಚಾರ ಸರ್, ಇನ್ನೊಂದು ವಿಚಾರ ಇದೆ. ನನಗೆ ಹೇಳಿದ್ರು ಇಂಟರ್ನಲ್ ಸೆಕ್ಯೂರಿಟಿ ಅಂತ ಒಂದಿದೆ ಸರ್, ಇಂಟರ್ನಲ್ ಸೆಕ್ಯೂರಿಟಿ ಅಂತ ಒಂದು ಡಿವಿಷನ್ ಇದೆ. ಇಂಟರ್ನಲ್ ಸೆಕ್ಯೂರಿಟಿ ಇರ್ತಕ್ಕಂಥದ್ದು ಯಾರು ದೇಶದ್ರೋಹಿಗಳಿರ್ತಾರೆ, ಯಾರು ದೇಶ ವಿರೋಧಿ ಚಟುವಟಿಕೆ ಮಾಡ್ತಾ ಇರ್ತಾರೆ, ಅವರ ಫೋನ್ನ ಟ್ಯಾಪ್ ಮಾಡಬೇಕು, ಅವ್ರ ಫೋನ್ನ ಟ್ಯಾಪ್ ಮಾಡಬೇಕು. ರಮೇಶ್ ಗೌಡಂದಲ್ಲ ಇಂಟರ್ಸೆಪ್ಷನ್ಗೆ ಹಾಕೊಳ್ಳೋದು, ರಮೇಶ್ ಗೌಡಂದಲ್ಲ. ಇಂಟರ್ನಲ್ ಸೆಕ್ಯೂರಿಟಿ ಇರ್ತಕ್ಕಂಥದ್ದು. ಯಾರು ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಯಾರು ದೇಶದ್ರೋಹಿಗಳಿರ್ತಾರೆ, ಅಂಥವ್ರ ಮೇಲೆ ಕ್ರಮ ತಗೊಂಡ್ಲಿಕ್ಕಿರೋದು. ಯಾರಾದರೂ ನಿಮ್ಮ ಮೇಲೆ ಆರೋಪ ಮಾಡಿದ್ರೆ, ಯಾರಾದರೂ ಸರ್ಕಾರದ ವಿರುದ್ಧ ಒಂದು ಆರೋಪ ಮಾಡಿದ್ರೆ, ಯಾರಾದರೂ ಒಬ್ಬ ಅಧಿಕಾರಿ ವಿರುದ್ಧ ಆರೋಪ ಮಾಡಿದ್ರೆ, ಅವ್ರ ಫೋನ್ನ ಟ್ಯಾಪಿಂಗ್ ಮಾಡೋಕ್ಕಲ್ಲ, ಅವ್ರ ಫೋನ್ನ ಇಂಟರ್ಸೆಪ್ಷನ್ಗೆ ಹಾಕೋಣದಕ್ಕಲ್ಲ ಇಂಟರ್ನಲ್ ಸೆಕ್ಯೂರಿಟಿ ಇರೋದು. ಎಲ್ಲ ನಮಗೂ ಗೊತ್ತಿದೆ. ನನಗೂ 20-25 ವರ್ಷದಿಂದ ನಾನು ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡಿರ್ತಕ್ಕಂಥವನು. ನಾನು ಈ ಮನುಷ್ಯನ ಹೆಂಗೆ ಮಾರ್ಬಿಟ್ಟೆ ಅಂತಂದರೆ, ನನ್ನ ಫ್ರೆಂಡು ಪರಿಚಯ ಮಾಡಿದ್ರು, ಇವ್ರಿಗೊಂದು 10 ಜನ ಪೊಲೀಸ್ ಅಧಿಕಾರಿಗಳು ಸ್ನೇಹಿತರಿದ್ರು. ನಾನು ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ನಾನು ಟ್ವೀಟ್ ಮಾಡಿದ್ದೀನಿ, ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ನಾನು ಏನಕ್ಕೆ ಹೋಗಿದ್ದೆ ಅಂತೇಳಿ ಸಾಕಷ್ಟು ಜನ ಅಧಿಕಾರಿಗಳು ಬಂದಿದ್ರು, ಅವ್ರ ಸಮ್ಮುಖದಲ್ಲಿ ನಡೆದಿರ್ತಕ್ಕಂಥದ್ದು.
ಹೇಳಿ, ಕನ್ಕ್ಲೂಡ್ ಮಾಡಿ ರಮೇಶ್ ಗೌಡ್ರೆ, ಕನ್ಕ್ಲೂಡ್ ಮಾಡಿ, ಕನ್ಕ್ಲೂಡ್ ಮಾಡ್ರಿ.
ಹಾಗಾಗಿ ಏನು ಇದನ್ನೆಲ್ಲ ಮಾಡ್ತಾ ಇದ್ದಾರಲ್ಲ, ಇದು ಶೋಭೆ ತರ್ತಕ್ಕಂಥದ್ದಲ್ಲ. ದಯಮಾಡಿ ಕೂಡಲೇ ಕ್ರಮ ವಹಿಸಬೇಕು. ನನ್ಗೆ ಗೊತ್ತಿದೆ, ನಾನು ಇದನ್ನ ಏನು ನನ್ನ ಫೋನ್ ಇಂಟರ್ಸೆಪ್ಷನ್ಗೆ ಹಾಕೊಂಡಿರೋದು ನನಗೆ ಗೊತ್ತಿದೆ. ನಾನು ಅದನ್ನ ಮಾನ್ಯ ಗೃಹ ಇಲಾಖೆಗೆ, ಹೋಮ್ ಸೆಕ್ರೆಟರಿ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ, ತನಿಖೆ ಆಗಬೇಕು. ಇದನ್ನ ಇಷ್ಟಕ್ಕೆ ಬಿಡೋದಿಲ್ಲ. ಅವನು ಇನ್ನೊಂದು ಹೇಳಿದ್ದಾನೆ ಮನೆ ಪತ್ರಿಕಾಗೋಷ್ಠಿಯಲ್ಲಿ, ನಾನು ಎಷ್ಟು ಕೋಟಿ ಖರ್ಚು ಮಾಡಿದೆ ಅಂತೇಳಿ. ಇಡಿಗೂ ಸಹ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಹಾಗಾಗಿ ಇಷ್ಟು ನಾನು ಏನು ಆರೋಪ ಮಾಡ್ತೀನಿ, ಇಷ್ಟು ಏನು 140 ಕಂಪ್ಲೇಂಟು ಹೈಕೋರ್ಟಲ್ಲಿ ಇರ್ತಕ್ಕಂಥದ್ದು ಎಲ್ಲವನ್ನು ಸಹ ನಾನು ತಮಗೆ PDF ಮುಖಾಂತರ ತಮ್ಮ ಪತ್ರಿಕಾಗೋಷ್ಠಿ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ನಾನು ಶೇರ್ ಮಾಡ್ತೀನಿ.
ಶೇರ್ ಮಾಡಿ.
ದಯಮಾಡಿ ಇವನ ಮೇಲೆ ಕ್ರಮ ಆಗಬೇಕು. ನಾವು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ FIR ಆಗಬೇಕು.
ಸರ್, ನಿನ್ನೆ ಸ್ಟೇಷನ್ ಅಲ್ಲಿ ಭೇಟಿಯಾದ ಸಂದರ್ಭದಲ್ಲಿ ನನ್ಗೆ ಒತ್ತಡ ಇದೆ ಅಂತ ಹೇಳಿದ್ರು. ಯಾರ ಒತ್ತಡ ಇದೆ ಅಂತ, ಯಾರ ಒತ್ತಡ?
ಸರ್, ವಿಜಯ್ ತಾತ ಬೇಕಾದ್ರೆ ಕೇಳಿ.
ವಿಜಯ್
ಆಮೇಲೆ ನಾನು ಹೋದಂಥ ಸಂದರ್ಭದಲ್ಲಿ ನಾನು, ನಮ್ಮ ವಕೀಲರು ಮತ್ತು ಸಬ್ ಇನ್ಸ್ಪೆಕ್ಟ್ರು, ಪೊಲೀಸ್ ಇನ್ಸ್ಪೆಕ್ಟ್ರು, ಈ ವಿಜಯ್ ತಾತ ಹೋದಂಥ ಸಂದರ್ಭದಲ್ಲಿ CCTV footages ಇದೆ, ನಾನು ಮಾತಾಡಿರ್ತಕ್ಕಂಥದ್ದು ಇದೆ. ಇವಾಗ ತಮಗೆಲ್ಲ ಗೊತ್ತಿರಬೇಕು, ನಾವು ಮಾತಾಡಿರ್ತಕ್ಕಂಥದ್ದು ರೆಕಾರ್ಡ್ ಆಗಬೇಕು. ಅವ್ರ ಸಮ್ಮುಖದಲ್ಲಿ ನಡೆದಿರ್ತಕ್ಕಂಥದ್ದು. ಮಾಧ್ಯಮದ ಸ್ನೇಹಿತರು, ನಾನೇನು ಮಾತಾಡಿದ್ದೀನಿ, ನಾನೇನು ನನ್ನ ಫೋನ್ ಕೊಟ್ಟಿದ್ದೀನಿ, ಅವನ ಫೋನ್ ಸೀಸ್ ಮಾಡಿ ನಂದು FIR ಮಾಡಿ, ನಾನು ತಪ್ಪು ಮಾಡಿದ್ರೆ ಅರೆಸ್ಟ್ ಮಾಡಿ ಅಂತ ಹೇಳಿದ್ದೀನಿ ಅಲ್ಲೇ. ಇದರಲ್ಲೇನು ಮುಲಾಜಿಲ್ಲ. ಎಕ್ಸ್ಟಾರ್ಷನ್ ಕೊಟ್ಟಿದ್ದಾನಲ್ವಾ, ಎಕ್ಸ್ಟಾರ್ಷನ್ ಕೊಟ್ಟಿದ್ರೆ ಅರೆಸ್ಟ್ ಮಾಡ್ಬೇಕಲ್ವಾ, ಮಾಡಲಿ.
ಯಾರ ಒತ್ತಡ ಇದೆ ಅಂತ ಅವ್ರು.
ಅಲ್ಲ, ಅವನೇ ಸರ್ ಇನ್ಸ್ಪೆಕ್ಟರ್ ಮುಂದೆ ಹೇಳ್ತಾನೆ, I am helpless, ನನ್ಗೆ ಪ್ರೆಷರ್, ನನಗೆ ತುಂಬ ಇದು ಪ್ರೆಷರ್ ಇದೆ, ನಂಗೆ ತುಂಬ ಪ್ರೆಷರ್ ಇದೆ ಅಂತಾನೆ.
ಹೆಸರು ಹೇಳಿಲ್ಲ.
ಹಾಂ, ಅವನ ಹೆಸರು ಹೇಳಿಲ್ಲ ನನಗೆ
ನಿಮ್ಗೆ ಯಾರ ಮೇಲೆ ಅನುಮಾನ ಇದೆಯಾ ಅಂತ ಸರ್?
ಆಯ್ತು, ಅದಾಯ್ತು ಬಿಡಿ, ಸರಿ ಸಾಕು.
ಸರ್.
ಅವ್ನಿಗೆ ಯಾರಾದ್ರೂ ಪ್ರೆಷರ್ ಆಗ್ತಾ ಇದಾರೆ ಅಂತ ನಿಮ್ಗೆ ಯಾರ ಮೇಲೆ?
ಸರ್ ಸರ್ ನನಗೆ ಅವನು ನಿನ್ನೆ ಅದೇನೋ ನಾವು ಅವನು ಹೇಳಿದ್ದು ನಿನ್ನೆ ಅವನೇ ಹೇಳಿರ್ತಕ್ಕಂಥದ್ದು. ದಯಮಾಡಿ ಸರ್, ಅವನು ಹೇಳಿರ್ತಕ್ಕಂಥದ್ದನ್ನು ಅವನ ಹಾವಭಾವನ ನಿನ್ನೆ ಸರ್, ನಿನ್ನೆ ಏನು 2 ಅವರು, ನಾನು 4 5.5 ಅವರ್ ಏನೋ ಇದ್ದೆ ನಾನಲ್ಲಿ.
ಅವನು ಅಲ್ಲಿ ಇದ್ದ. ನಾನು ಮಾತಾಡಿರ್ತಕ್ಕಂಥದ್ದು, ನಾನು ತಮ್ಮಲ್ಲಿ ಕೈ ಮುಗಿದು ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಲ್ಲಿ ನಾನು ಕೇಳ್ಕೊಳ್ಳೋದು, ದಯವಿಟ್ಟು ನೀವು CCTV footages police station ತಗೊಳ್ಳಿ. ನಾನೇನು ಮಾತಾಡಿದ್ದೀನಿ, ಅವನೇನು ಮಾಡ್ದ, ಅವನು ಹೆಂಗೆ ಅಲ್ಲಿಂದ ಓಡೋದ, ದಯಮಾಡಿ ನೀವು ಅದನ್ನು ತಗೊಳ್ಳಿ ಸರ್, ದಯಮಾಡಿ ತಗೊಳ್ಳಿ
ಸರ್, ಅವರು ರಮೇಶ್ ಗೌಡ್ರೆ, ನಿಮ್ಗೆ ಚೆನ್ನಾಗಿ ಗೊತ್ತಿದೆ ತಾತ ಅವ್ರ ಮೇಲೆ ಎಷ್ಟು ಅಲಿಗೇಷನ್ ಇದೆ ಎಲ್ಲ ಕರೆಕ್ಟ್. ಬಟ್ ನಿನ್ನೆ ನೀವು ಅವ್ರು ಹೇಳ್ತಿರೋದು ನನ್ನ ಹತ್ರ ಡಾಕ್ಯುಮೆಂಟಲ್ ಎವಿಡೆನ್ಸ್ ಇದೆ, JDS party ನಾನು ಎಷ್ಟು ವರ್ಷ ಇದೆ ಅನ್ನೋದಕ್ಕೆ ದೇವೇಗೌಡರು ಕೊಟ್ಟಿರೋ ಲೆಟರ್ ಇದೆ, ಈಗಲೂ ನಾನು ಪಾರ್ಟಿಲಿ ಇದ್ದೀನಿ. ಆಮೇಲೆ ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಅಲ್ಲೂ ಕೂಡ vice president of social media ಅಂತ ಒನ್ಸ್ ಹಾಕ್ತಾರೆ. ಇಷ್ಟೆಲ್ಲ ಹಾಕಿದ ಮೇಲೂ ನಿಮ್ಮ ಮೇಲೆ ಕಂಪ್ಲೇಂಟ್ ಆಗುತ್ತೆ, ಫಸ್ಟ್ LCR ಆಗುತ್ತೆ, ಸಾಯಂಕಾಲದ ಅಷ್ಟೊತ್ತಿಗೆ FIR ಆಗುತ್ತೆ. ಯೂನಿಯನ್ ಮಿನಿಸ್ಟರ್ ಅವರು ex-MLC ಅವ್ರ ಮೇಲೆ ಆಗುವಂತ ಈ ಕಂಪ್ಲೇಂಟ್ಗಳು ಸಾಮಾನ್ಯದಲ್ಲ. ಹಾಗಿದ್ದಾಗ ನೀವಿಷ್ಟು ಸಿಂಪಲ್ ಆಗಿ ಹ್ಯಾಂಡಲ್ ಮಾಡ್ತಿರೋದು ಯಾಕೆ? ಮೀಡಿಯಾ ಮುಂದೆ ಹೇಳೋದಕ್ಕಿಂತ ಪೊಲೀಸ್ ಆಫೀಸರ್ಸ್ ಮುಂದೆ, ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಮುಂದೆ ಹೇಳ್ಬೋದಲ್ವಾ?
ಸರ್. ಸರಿಯಾಗಿ ಕೇಳಿದ್ದೀರಿ. ನಾವು ಮಾಧ್ಯಮದ ಮುಂದೆ ಇವತ್ತು ನಿನ್ನೆ ಭಾಳ ಜನ ನೀವೆಲ್ಲ ಫೋನ್ ಮಾಡಿ ಕರೆ ಇಂಡಿವಿಜುವಲ್ ಆಗಿ ಫೋನಲ್ಲಿ ತಗೊಂಡು ನಾನು ದೇವನಹಳ್ಳಿಗೆ ಹೋದೆ. ಅದಾದಮೇಲೆ ಆಮೇಲೆ ಪೊಲೀಸ್ ಕಮಿಷನರ್ನು ಭೇಟಿ ಮಾಡಿದ್ದೀನಿ. ಪೊಲೀಸ್ ಕಮಿಷನರ್ಗೆ ನಮ್ಮದೆಲ್ಲ ಏನಿದೆ ಹೇಳಿದ್ದೀನಿ. ನಾನು ತಮ್ಮಲ್ಲಿ ಏನು ಹೇಳಿದ್ದೀನಿ ಸರ್, ಇದನ್ನೆಲ್ಲ ಮಾನ್ಯ ಪೊಲೀಸ್ ಆಯುಕ್ತರಲ್ಲಿ, ಅಡಿಷ್ನಲ್ ಕಮಿಷನರು ಪೊಲೀಸ್ ನಮ್ಮ ಸತೀಶ್ ಕುಮಾರ್ ಅವರಲ್ಲಿ, ಮತ್ತು ಇಲ್ಲಿ ನಮ್ಮ DCP ಅವ್ರಿಗೆ ಹೇಳಿದ್ದೀನಿ, ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ಗೆ ಹೇಳಿದ್ದೀನಿ. ಪ್ರತಿಯೊಂದು ಸಹ ನಾವೆಲ್ಲ ಏನೆಲ್ಲ ನಡೀತು ನಾನು ಹೇಳಿದ್ದೀನಿ ಸರ್. ವೆರಿ ಸಿಂಪಲ್, ನಾನು ಯಾರಿಗಾದರೂ ನಿಮಗೆ ಒಂದು ಮಿಸ್ ಕಾಲ್ ಕೊಟ್ಟರೆ ಟೆಕ್ನಿಕಲ್ ಎವಿಡೆನ್ಸ್ ಸಿಗುತ್ತೆ. ಮಿಸ್ ಕಾಲ್ ಕೊಟ್ಟರೆ ನಾನು ನೀವೆಲ್ಲಿದ್ರಿ ನಾನೆಲ್ಲಿದ್ದೀನಿ ಗೊತ್ತಾಗ್ಬಿಡುತ್ತೆ. ಟೆಕ್ನಾಲಜಿ ವೈಸು ಅಷ್ಟೆಲ್ಲ ಇಂಪ್ರೂವ್ಮೆಂಟ್ ಆಗೋಗಿದೆ. ಈಗ ನಾನು ಅವನ ಮನೆಗೆ ಯಾವತ್ತು ಹೋಗಿದ್ದೀನಿ ನಾನೇ ಹೇಳಿದ್ದೀನಿ, ಯಾವತ್ತು ಅವನು ಏನು ಕೊಟ್ಟಿದ್ದ, ನಾನು ಯಾವತ್ತು ಹೋಗಿದ್ದೀನಿ ಎಲ್ಲ ಹೇಳಿದ್ದೀರಲ್ಲ ಸರ್. ಈಗ ನಾವೇನು ಮಾತಾಡಿದ್ದೀರಿ, ಕುಮಾರ್ ಅವ್ರೇನು ಹೇಳೋದು, ನಮ್ಮ ನಾಯಕರು ಮಾತಾಡಿದ್ರು ಅಂತ ಸರ್. ಅವನ ಹತ್ರ ಅವ್ನು ಹೇಳ್ತಾನೆ 26 ಕ್ಯಾಮ್ರಾ ಇದೆ ಅಂತ ಹೇಳಿದ್ದಾನೆ ನೋಡಿ, ದಯಮಾಡಿ 26 CCTV footages ಇದೆ ಅಂತ. ನಾನು ಮಾತಾಡಿರ್ತಕ್ಕಂಥ ಟವರ್ ಲೊಕೇಶನ್ನು, ಅವರು ಮಾತಾಡಿರ್ತಕ್ಕಂಥದ್ದು ಅವ್ರು ಅವತ್ತೆಲ್ಲಿದ್ದರು, ಅವ್ರ ಟವರ್ ಲೊಕೇಶನ್ನು ಸರ್ ತಗೊಂಡ್ಲಿ, ಯಾರು ಬೇಡ ಅಂತ ಹೇಳಿದ್ದಾರೆ, ತಗೊಂಡು 2 ನಿಮಿಷದಲ್ಲಿ ಗೊತ್ತಾಗುತ್ತಲ್ಲ. ಆಮೇಲೆ ಸರ್ ಇನ್ನೊಂದು ಎಂಥ ಇದು ಅಂತಂದರೆ, ಫಸ್ಟ್ NCR ಮಾಡ್ತಾರೆ. ಈ BNS ಕಾಯ್ದೆ ಪ್ರಕಾರ ಫಸ್ಟು ಕಂಪ್ಲೇಂಟ್ ಕೊಟ್ಟರೆ ನನಗೆ ಹೇಳಿದ್ದವರು ಸರ್, ಇದನ್ನು ನಾವು ಹೊಸ ಕಾಯ್ದೆ ಪ್ರಕಾರ ಪ್ರಿಲಿಮಿನರಿ ಇದು ಮಾಡಿಬಿಟ್ಟು ಆಮೇಲೆ FIR ಮಾಡ್ತೀರಿ ಅಂತ. ಅವನು ಕೊಟ್ಟು 3 ದಿವಸ ಆಯಿತು, ನಿನ್ನೆ FIR ಮಾಡಿದ್ದಾರೆ. ನಿನ್ನೆ ಯಾರೆಲ್ಲ ಪ್ರೆಷರ್ ಮಾಡಿದ್ರು ಅಂತೇಳಿ ಅವನೇ ಹೇಳಿದ್ದಾನೆ, ಸರ್ ನನಗೆ ತುಂಬ ಪ್ರೆಷರ್ ಇದೆ, ತುಂಬ ಪ್ರೆಷರ್ ಇದೆ ಅಂತ.
ಅದೇ ಅದು ಯಾರು ಅಂತ ಹೇಳಿ, ಅದು ಯಾರು ಅಂತ ಹೇಳಿ, ತುಂಬಾ ಪ್ರೆಷರ್ ಮಾಡ್ತಿರೋರು.
ನಿಮ್ಗೆ ಯಾರ ಮೇಲೆ ಅನುಮಾನ ಇದೆ?
ಸರ್ ಅವರು
ಅಲ್ಲ, ನಿಮ್ಗೆ ಅನುಮಾನ ಇರೋದಲ್ಲ, ಅವರು ನಿಮ್ಗೆ ಯಾರು ಪ್ರೆಷರ್ ಅಂತ.
ಸರ್ ಅವನು ಹೇಳಿದ್ದು ಆಚೆ ಹೋಗ್ಬೇಕಾದ್ರೆ
ಕೆಲವು ಸಚಿವರು ಒತ್ತಡ ಇದೆ
ಸರ್, ಅವನು ಹೇಳ್ತಕ್ಕಂಥದ್ದು, ಅವನು ಸರ್ ಆಚೆ ಹೋಗ್ಬೇಕಾದ್ರೆ CCTV footages ತೆಗಿ. ಅವನು ಹೇಳ್ತಾನೆ, ಸರ್ ನನಗೆ ಒಂದು ಮಾನ್ಯ ನಮ್ಮ ಪ್ರಭಾಕರ್ ಸರ್ ಇದ್ದಾರಲ್ವಾ, ನಮ್ಮ ಯಾರು CM secretary, ನಮ್ಮ ಮೀಡಿಯಾ ಸೆಕ್ರೆಟ್ರಿ, ಅವ್ರ ಕಡೆಯಿಂದನೂ ಒತ್ತಡ ಇದೆ ಅಂತ ಒಂದು ಅವನು ಅಲ್ಲಿ ಆಚೆ. ಅದಾದಮೇಲೆ ಕೆಲವು ಸಚಿವರದು ನಿರಂತರವಾಗಿ ನನಗೆ ಒತ್ತಡ ಇದೆ ಸ್ವಾಮಿ, ಹಾಗಾಗಿ ನಂದು ಇದು FIR ಆಗಲೇಬೇಕು, ನಾನೇನು ಮಾಡೋಕ್ಕಾಗಲ್ಲ, I helpless ಅಂತ.
ಅವನೇ ಹೇಳಿದ್ದ ಸರ್.
ಯಾರು ಸರ್?
ಸಚಿವರುಗಳ ಹೆಸರು ಯಾಕೆ ಹೇಳಲ್ಲ?
ಯಾರು ಸರ್?
ಪ್ರಭಾಕರ್ ಹೆಸರು ಹೇಳಿ.
ಅವ್ರು ಹೇಳಿಲ್ಲ ಸರ್.
ಸಚಿವರುಗಳ ಹೆಸರು ಅಲ್ಲ, ಸಚಿವರುಗಳ ಹೆಸರು ಪ್ರಭಾಕರ್ ಹೆಸರು ಹೇಳಿದಾರೆ ಅಂದ್ರೆ ಸಚಿವರುಗಳ ಹೆಸರು ಸಚಿವರುಗಳ ಹೆಸರು ಯಾಕೆ ಯಾಕೆ ನಿಮ್ ಭಯನಾ?
ಸರ್ ಅಲ್ಲ ಸರ್, ಒಂದು ನಿಮಿಷ ಸರ್, ಪ್ರಭಾಕರ್ ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಸರ್, ಒಂದು ನಿಮಿಷ
ನಿಮ್ಮನ್ನ ಅರೆಸ್ಟ್ ಮಾಡ್ತಾರೆ ಅಂತ ಭಯನಾ? ಪ್ರಭಾಕರ್ ಹೆಸರು ಹೇಳೋದಾದ್ರೆ ಸಚಿವರುಗಳ ಹೆಸರು.
ಸರ್, ಅಲ್ಲ ಹೇಳ್ತೀನಿ, ಅವ್ರು ಹೇಳೋದು ಸರ್.
ಯಾಕಂದ್ರೆ ಪ್ರಭಾಕರ್ ಮಾಧ್ಯಮದಲ್ಲಿದ್ದವನ್ನ ಪ್ರಭಾಕರ್ ಬಿಟ್ಕೊಡಕ್ಕಾಗಲ್ಲ.
ಸರ್ ನಾನು ಸರ್ ಪ್ರಭಾಕರ್ ಸರ್, ಅದಕ್ಕೆ ಒಂದು ನಿಮಿಷ, ನಾನು ಸರ್ ನಾನು ಅದಕ್ಕೆ ತಮ್ಗೆ ಹೇಳ್ತಾ ಇದ್ದೀನಿ ಸರ್, ಒಂದು ನಿಮಿಷ ಸರ್, ಒಂದೇ ನಿಮಿಷ.
ಪ್ರಭಾಕರ್ ಹೆಸರು ಹೇಳೋದಾದ್ರೆ ಹೇಳಿ. ಮಿನಿಸ್ಟರ್ ಸಿಎಂ ಮಾಡಿದಾರಾ? ಹೇಳಿ.
ಅಲ್ಲಿ ನೀವು ಬೇಕಾದ್ರೆ ಕೇಳ್ಕೊಳ್ಳಿ, ವಿಜಯ್ ತಾತನೇ ನಿನ್ನೆ ಸರ್ ಅವರು ಒಂದೇ ಸತಿ ನಾನು ಅದಕ್ಕೆ ಹೇಳಿದ್ದು, ಮಾಧ್ಯಮದವರು ಪ್ರಭಾಕರ್ ಸರ್ ನನಗೂ ಗೊತ್ತು, ಪ್ರಭಾಕರ್ ಸರ್ ಹೇಳಿದ್ರೋ ಇಲ್ಲ ಗೊತ್ತಿಲ್ಲ, ಅವ್ನು ಹೇಳಿರ್ತಕ್ಕಂಥದ್ದು ಅದನ್ನು ಪ್ರಭಾಕರ್ ಸರ್ ಕ್ಲಾರಿಫೈ ಮಾಡಲಿ, ನಾನೇನು ಅವ್ರ ಮೇಲೆ ಆರೋಪ ಮಾಡ್ತಿಲ್ಲ, ಆ ಮನುಷ್ಯ ಹೇಳಿರ್ತಕ್ಕಂಥದ್ದು ಸರ್. ನಾನೇನು
ಸರ್, ಅವ್ರ ಹೆಸರು ಮಾತ್ರ ಬಂತ, ಬೇರೆ ಸಚಿವರ ಹೆಸರು ಬಂತ ಅಂತ
ಸರ್ ಅವ್ನು ಹೇಳೋದು ಪ್ರಭಾಕರ್ ಸಾರು ಮತ್ತು ಸಚಿವರುಗಳ್ದು ಅಂತ ಅವ್ನು ಹೆಸರು ಹೇಳಲ್ಲ, ಪ್ರಭಾಕರ್ ಸಾರು ಮತ್ತು ಸಚಿವರುಗಳ್ದು ತುಂಬ ಪ್ರೆಷರ್ ಇದೆ, I am helpless, I am helpless ಅಂತಾನೆ ಸರ್.
ಹೆಸರು ಹೇಳಿಲ್ಲ.
ದಯಮಾಡಿ CCTV footages ತೆಗೆಸ್ಬಿಡಿ, ಅವ್ನು ಮಾತಾಡೋದಿದೆ ಸರ್.
ಅಲ್ಲ ಸರ್, ಅವ್ರು ಹೇಳ್ತಿರೋದು ಇಷ್ಟೇ, ಪ್ರಭಾಕರ್ ಅವ್ರ ಹೆಸರು ಮೀಡಿಯಾದಲ್ಲಿ ಇದಾರೆ ಅನ್ನೋ ಕಾರಣಕ್ಕೆ ನೀವು ತಗೊಂಡಿರೋದೇ ಆದ್ರೆ ಅವ್ರು ತಗೊಂಡಿರ್ದಾರ ಅಂದ್ರೆ ಮಿನಿಸ್ಟರ್ಗಳ ಹೆಸರುಗಳನ್ನ ಯಾಕೆ ತಗೊಳ್ಳಿಲ್ಲ ಅಂತ ಕೇಳಿದ್ರು.
ಸರ್ ಆ ಮನುಷ್ಯ ಹೇಳ್ಬೇಕಲ್ಲ ಸರ್, ಮಧು ಸರ್ ಅವರು ಹೇಳ್ಬೇಕಲ್ಲ ಸರ್, ಅವ್ರೇನು ಸರ್ ನಾನು ಅದಕ್ಕೆ ಸರ್ ನನಗೂ
ಅವ್ರ ಹೆಸರನ್ನು ಹೇಳಿಲ್ಲ ನಾವು, ತೆಗೆದು ಹೇಳಿಲ್ಲ, ಹೇಳಿಲ್ಲ. ನೋಡಿ, ಕನ್ಕ್ಲೂಡ್ ಮಾಡಿ ನೀವು,
ಅದು ಬೇರೆ ಸರ್, ಅವ್ರು ಫ್ರಾಡ್ ಒಬ್ಬರು ಯಾರೋ
ಸರ್ ಸರ್ ನಾನು ಹೇಳ್ತಾ ಇದ್ದೀನಿ, ಅವನು ಸರ್ ನಾನು ಹೇಳ್ತಾ ಇರ್ತಕ್ಕಂಥದ್ದು ಒಬ್ಬ ಫ್ರಾಡು, ಒಬ್ಬ ಸರ್ ಒಬ್ಬ ಫ್ರಾಡು ಹೇಳಿರ್ತಕ್ಕಂಥದ್ದು.
ಕನ್ಕ್ಲೂಡ್ ಮಾಡಿ ನೀವು. ಹಲೋ, ಕನ್ಕ್ಲೂಡ್ ಮಾಡಿ, ಕನ್ಕ್ಲೂಡ್ ಮಾಡಿ.
ನಾನು ಅದಕ್ಕೆ ಸರ್ ಪ್ರಭಾಕರ್ ಸರ್ ನನಗೂ ಚೆನ್ನಾಗಿ ಗೊತ್ತು, ನಾನು ಅದಕ್ಕೇನೆ ಹೇಳಿರಲ್ಲ ಸರ್, ನಿಮ್ಗೆ ಗೊತ್ತಿರಲಿ ಹನುಮಂತಣ್ಣ ಮಾರುತಿ, ನಾನು ಏನು ಹೇಳಿರಲಿಲ್ಲ ಸರ್.
ಅವ್ರ ನೇಮ್ ಯಾಕೆ ತಗೊಂಡ್ರು?
ಅವನು ಹೇಳಿರ್ತಕ್ಕಂಥದ್ದನ್ನು ತಾವು ಹೋಗಿ ದಯಮಾಡಿ ಕೇಳಿ ಸರ್. ಆಮೇಲೆ ಸರ್ ರೆಕಾರ್ಡ್ ಇದೆ, ದಯಮಾಡಿ ಅವನೇನು ಮಾತಾಡಿದಾನೆ ದಯಮಾಡಿ ತಗೊಳ್ಳಿ ಸರ್, ನಮ್ಮ ಕೈ ಮುಗಿದು ನಾನು ತಮ್ಮಲ್ಲಿ ಕೇಳೋದು, ದಯಮಾಡಿ ತಗೊಳ್ಳಿ. ಹಾಗಾಗಿ ನಾನು ಇವನ ಮೇಲೆ ಸರ್ ನಾನು ಇಷ್ಟೇ ಹೇಳ್ತಕ್ಕಂಥದ್ದು, ಇವನೊಬ್ಬ ಫ್ರಾಡು, SIT ರಚನೆ ಆಗಬೇಕು. ನಾವು ಹೋಗ್ತೀನಿ ಸರ್, ನಾನು ಸ್ಟೇಷನ್ ಹತ್ರ ಹೋಗ್ತೀನಿ, ಬಿಡಲ್ಲ, ನಾವು ಅಲ್ಲೇ ಕೂರ್ತೀನಿ, ಅಲ್ಲಾಗಲಿಲ್ಲ ಅಂದರೆ ನಾನು ಗೃಹ ಸಚಿವ್ರ ಹತ್ರ ಹೋಗಿ ಕೂರ್ತೀನಿ ಸರ್, ಬಿಡಲ್ಲ
Thank you. ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಸರ್. Thank sir, ಹೇಳಿ ಸರ್,
ಅಲ್ಲ ಸರ್, ಒಂದ್ ನಿಮಿಷ ಮಾತಾಡಿ,
ಸರ್ ಕೇಳಿ ಸರ್.
ಗಂಭೀರ ಆರೋಪ ಮಾಡೋದಂದ್ರೆ ಕಂಡ್ರಿ ಎದ್ದೋಗ್ಬೇಡಿ ಸರ್, ದಯವಿಟ್ಟು.
ದಯವಿಟ್ಟು.
ಇಲ್ಲ ಸರ್ ಕೇಳಿ ಸರ್, ದಯವಿಟ್ಟು ಕೇಳಿ
ಹೇಳಿ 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 ಹೇಳಿ, ತೊಂದರೆ
ತುಂಬಾ ಇಂಪಾರ್ಟೆಂಟ್.
ಸರ್, ಯಾವ ಕಾರಣಕ್ಕೂ ಎದ್ದೋಗಲ್ಲ, ಏನು ಬೇಕಾ ಕೇಳಿ
ಈಗಿನ ಪ್ರೆಸ್ ಕಾನ್ಫರೆನ್ಸ್ ಇಲ್ಲಿಂದ ಬೇರೆ ರೀತಿ ಆಗತ್ತೆ. ನೀವು ಹೆಸರು ಹೇಳಿದ್ರೆ 2021ರಿಂದ ಒಬ್ಬ ಫ್ರಾಡ್ ಅಂತ ನೀವು ಆರೋಪ ಮಾಡುವಂತ ವ್ಯಕ್ತಿ ಅವ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದೀರಲ್ಲ, ಸಹಜವಾಗಿ ನಿಮ್ಮ ನಡವಳಿಕೆ ಬಗ್ಗೆನೂ ಕೂಡ ಅನುಮಾನಗಳು ಬರುತ್ತೆ. ನೀವು ಒಳ್ಳೆಯವ್ರಿರ್ಬೋದು, ಕೆಟ್ಟ ನಮ್ಗೆ ಗೊತ್ತಿಲ್ಲ, I don't know. 21ರಿಂದ ಸಂಬಂಧ ಇರ್ತಕ್ಕ ಅಂತ ಫ್ರಾಡ್ ಜೊತೆ ಸಂಬಂಧ ಇಟ್ಕೊಂಡಿರ್ತಕ್ಕಂಥ ನೀವು, ಅವರು ಕರೆದಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಹೋಗ್ತಕ್ಕಂಥ ನೀವು, ಅವ್ರ ಜೊತೆ 3 ವರ್ಷಗಳ ಸುದೀರ್ಘ ಸಂಬಂಧ ಇಟ್ಕೊಂಡಿರ್ತಕ್ಕಂಥವ್ರು ನೀವು, ಈಗ ಮಾಡ್ತಾ ಇರುವ ಆರೋಪಗಳ ಬಗ್ಗೆ ಕೂಡ ಸಹಜವಾದಂಥ ಪ್ರಶ್ನೆಗಳು ಬರುತ್ತೆ ಇಲ್ಲ ಸರ್? ಹಾಗಾಗಿ ನೀವು ಈಗ ಪ್ರಭಾಕರ್ ಹೆಸರೇನು ಹೇಳ್ತೀರಲ್ಲ,
ಸರ್ ಸರ್ ಅಲ್ಲ ಅಲ್ಲ ಸರ್, ನಾನು ಸರ್ ಅಲ್ಲ ಸರ್, ನಾನು ಅದಕ್ಕೆ ಹೇಳ್ಬಿಟ್ಟೆ.
ಮಾತು ಕೇಳಿ ಸರ್, ಒಂದು ತಾಸಿನ ಮಾತಾಡ್ಕೊಂಡಿದ್ದಾರೆ ನಿಮ್ಮ ನಡವಳಿಕೆ ಬಗ್ಗೆನೂ ಕೂಡ, ನಿಮ್ಮ ಬಗ್ಗೆ ಯಾರು ಯಾರ ಜೊತೆ ಸ್ನೇಹ ಮಾಡ್ತಾರೆ ಅವ್ರವ್ರ ವ್ಯಾಲ್ಯೂ ಗೊತ್ತಾಗತ್ತೆ.
ಹೇಳಿ ಹೇಳಿ ಸರ್.
ಹಾಗಾಗಿ ನೀವೀಗ ಮಾಡ್ತಿರೋ ಪ್ರಭಾಕರ್ ಮೇಲೆ ಆರೋಪ ಮಾಡ್ತಿದ್ರಲ್ಲ, ಇದಕ್ಕೆ ಯಾವ ಪುರಾವೆ ಇದೆ ಸರ್?
ನಿಜ ಸರ್, ನನ್ನ ಹತ್ರ ಪ್ರಭಾಕರ್ ಸರ್ ಮೇಲೆ ಯಾವ ಪುರಾವೆ ಇಲ್ಲ. ವಿಜಯ್ ತಾತ ಹೇಳಿರ್ತಕ್ಕಂಥದ್ದನ್ನು ನಾನು ಹೇಳಿದೆ ಅಷ್ಟೇ. ಪ್ರಭಾಕರ್ ಸಾರು ನನಗೂ ಒಳ್ಳೆ ಫ್ರೆಂಡು. ಪ್ರಭಾಕರ್ ಸರ್ ಬಗ್ಗೆ ನಾನು ಯಾವ ಅಗೌರವವನ್ನು ತೋರಿಸಿಲ್ಲ, ನಾನು ಹೇಳಿರ್ಲಿಲ್ಲ. ತಾವು ಕೇಳಿದ್ದಕ್ಕೋಸ್ಕರ ನಾನು ಹೇಳಿದೆ. ಯಾಕಂತಂದ್ರೆ ಅವ್ರಿಗೂ ಸರ್ ನಾನೇ ಹೇಳ್ತಾ ಇದ್ದೀನಿ, ಅವನು ಹೇಳಿದ್ದು ಅಂತ, ನಾನೇನು ಅವ್ರು ಮಾಡಿದ್ದಾರೆ ಅಂತ ನಾನು ಈಗಲೂ ನಾನು ನಿಮ್ಮ ಹತ್ರ ಹೇಳ್ತಾ ಇಲ್ಲ. ಅವನು ಹೇಳಿದ್ದು ಪ್ರೆಷರ್ ಇದೆ ಅಂತ ಹೇಳ್ದ ಮನುಷ್ಯ. ಕೆಲವು ಸಚಿವರುಗಳು ಪ್ರೆಷರ್ ಇದೆ, ನಾ ಎಲ್ ಪ್ಲಸ್ ಎಲ್ ಪ್ಲಸ್ ಅನ್ಕೊಂಡು ಹೋಗ್ತಾನೆ. ಏ ನಿಂತ್ಕೊಳ್ರಿ, ಬರ್ರಿ ಬರ್ರಿ, ನಿಮ್ಮದು ಫೋನ್ಗಳು ಕೊಡ್ರಿ, ನಂದು ಫೋನ್ ಕೊಡ್ತೀನಿ ಬರ್ರಿ ಅಂತಂದೆ. ಅಲ್ಲೇ ಹೇಳಿದೆ. ಇದಾದ್ಮೇಲೆ ಸರ್ ಇದು ಬಿಟ್ರೆ ಸರ್ ಆಮೇಲೆ ಇದೇ ಹೇಳಿದೆ ಸರ್, ನೀವು ಕೇಳಿದ್ದಕ್ಕೆ
ಕನ್ಕ್ಲೂಡ್ ಮಾಡಿ, ಕನ್ಕ್ಲೂಡ್ ಮಾಡಿ, ಕನ್ಕ್ಲೂಡ್ ಬೇರೆ ಪ್ರಶ್ನೆಗಳು ಸಾಕು ಸರ್, ಏನು ಬೇರೆ ಕ್ಲಾರಿಫಿಕೇಶನ್ ಮಾಡಿ.
ಸರ್ ನೋಡಿ ಸರ್, ಅಲ್ಲಲ್ಲ ಸರ್, ನೀವು ಹೇಳಿದ್ರಲ್ಲ ಸರ್ ಒಂದು 4
Sir, ಒಂದ್ ಸೆಕೆಂಡ್, ಸಾರಿ ಸರ್, ಸಾರಿ.
ಎಸ್ ಸರ್,
ನೀವು ಪ್ರೆಸ್ ಕಾನ್ಫರೆನ್ಸ್ ಎಷ್ಟೋ ಸ್ಟಾರ್ಟ್ ಮಾಡಿದ್ರಿ, ಎಷ್ಟೊತ್ತಿಂದ ಅವ್ರು ಮಾತಾಡಿದ್ರು ನಾವು ಕೇಳಿಸ್ಕೊಂಡಿಲ್ವಾ ಸರ್? ಹಾಗಾಗಿ ಮಾಧ್ಯಮದ
ಸರ್ ದಯಮಾಡಿ ಕೇಳಿ ಸರ್.
ಆಯ್ತು ಮಾಡಿ. ಇಲ್ಲ ಇಲ್ಲ ಅಲ್ಲ ಅಲ್ಲ, ನಾನು ಅವ್ರಿಗೆ ನಿಮ್ಮ ಉತ್ತರ ಅಲ್ಲ ಅಲ್ಲ, ಸ್ಪೆಸಿಫಿಕ್ ಆಗಿ ಉತ್ತರ, ಅಲ್ಲಿ ಸ್ಪೆಸಿಫಿಕ್ ಆಗಿ ಉತ್ತರ ಕೊಡಿ ಅಂತಿದ್ದೇನೆ.
ನೀವು ಸ್ಟಾಪ್ ಮಾಡಿ ಅಂತ ಹೇಳ್ಬಿಡಿ ತಿಪ್ಪೇಸ್ವಾಮಿ ಸರ್. ನಾನು ಕೇಳ್ತೀನಿ ತಿಪ್ಪೇಸ್ವಾಮಿ ಸರ್, ನಿಮ್ಮನ್ನ ಬಹಳ ವರ್ಷ ನಾನು ನೋಡಿದ್ದೇನೆ, ನನ್ನ ನೀವು ನೋಡದೇ ಇರ್ಬೋದು.
ಸ್ಪೆಸಿಫಿಕ್ ಉತ್ತರ ಕೊಡಿ ಅಂತ ಹೇಳ್ತೇನೆ ಸರ್.
ಪ್ರೆಸ್ ಇಲ್ಲಿ ಇರ್ತಕ್ಕಂಥ ಬಹಳ ಜನರು ನಾನು ಯಾರು ಅಂತ ಗೊತ್ತಿದ್ದೇನೆ, ಹೇಳ್ತೇನೆ. ನೀವೀಗ ಎಬ್ಸಕ್ ಹೋಗ್ಬೇಡಿ, ಅವ್ರು ಒಂದೊಂದು ತಾಸಿಂದ ಮಾತಾಡ್ತಾರೆ.
ಇಲ್ಲಿ ಹೇಳಿಸ್ತಾ ಇಲ್ಲ.
ನೋ ಪ್ರಶ್ನೆ, ನೀವು ಪ್ರಶ್ನೆನೇ ಕೇಳಬಾರ್ದು ಅಂತ ಹೇಗೆ?
ಆನಂದ್ ಸರ್,
ಇಷ್ಟು ಗಂಭೀರವಾದ
ಕೇಳಿ ಕೇಳಿ, ಏನು
ಅವ್ರು ಕ್ಲೋಸ್ ಮಾಡಿ, ನೀವು ಕ್ವಶನ್
ಆರೋಪವನ್ನು ಮಾಡಿದ್ದಾರೆ
ಸರ್ ಸರ್ ಕೇಳಿ ಸರ್.
ಸ್ಟಾರ್ಟ್ ಮಾಡಿ ಅಂತ ಹೇಳ್ತಿರೋದು.
ಇಷ್ಟು ಗಂಭೀರವಾದ ಆರೋಪ ಮಾಡಿದ್ದಾರೆ, ಮಾಧ್ಯಮ ಮೇಲೆ ಆರೋಪ ಮಾಡಿ, ಮಾಧ್ಯಮ ಕಾರ್ಯದರ್ಶಿ ಮೇಲೆ ಆರೋಪ ಮಾಡಿದ್ದಾರೆ.
ನೀವು ಕ್ವಶನ್ ಸ್ಟಾರ್ಟ್ ಮಾಡಿ. ಆನಂದ್, ನೀವು ಕ್ವಶನ್ ಸ್ಟಾರ್ಟ್ ಮಾಡಿ.
ನಾನು ಅವ್ರಿಗೆ ಕೇಳಿದ್ದೇನೆ, ನಾನು ಅಲ್ಲಿಗೆ ಅಷ್ಟೇ ಕೇಳ್ತಿದ್ದೇನೆ ಅವರಿಗೆ, ನೀವು ಎಬ್ಬಿಸ್ಬೇಡಿ.
ಸಿಎಂ ಮಾಧ್ಯಮ.
ಪ್ರಭಾಕರ್,
ನಿಮ್ಗೆ ಗಂಭೀರತೆ ಅಂತ ನಾನು ತಿಪ್ಪೇಸ್ವಾಮಿ ಅವರೇ, ಅದ್ರಲ್ಲಿ ಮಾತಾಡ್ಬೇಕಾದ್ರೆ ಜಾಗ್ರತೆ ಮಾತಾಡೋದು ಕೇಳ್ತೀನಿ.
ನೀವು ಯಾವ್ದಾದ್ರು ರಾಜಕೀಯ ವ್ಯಕ್ತಿ ಮೇಲನೋ ಸಚಿವರ ಮೇಲೆ ಆರೋಪ ಮಾಡಿದ್ರೆ ನಾವು ಕೇಳ್ತಿರ್ಲಿಲ್ಲ.
ನಾವು ಕೇಳ್ತಿರ್ಲಿಲ್ಲ. ನಿಮ್ಮ ಹತ್ರ ನಿಖರವಾದಂತ
ನೀವು ನಿಮ್ದು ತಪ್ಪು ಅವ್ರದ್ದು ತಪ್ಪು.
ಸರ್
ಏನಾದ್ರು ದಾಖಲೆ ಇದೆಯಾ
ಪ್ರಭಾಕರ್ ಮಾಧ್ಯಮ
ಸರ್ ನಾನು ಅದೇ ಸರ್ ಸರ್ ಒಂದೇ ನಿಮಿಷ, ನಾನೇನು
ಕೇಳ್ತಿದ್ದೆ ನಾನು.
ಸರ್ಕಾರ ಮತ್ತು ಮಾಧ್ಯಮದ ನಡುವೆ ಇರುವಂತಹ ಪ್ರಭಾಕರ್.
ಹೇಳಿದೆ ಸರ್, ವೆರಿ ಮಾಡ್ತೀವಿ ಸರ್, ಒಂದೇ ನಿಮಿಷ. ನಾನೇನು ಹೇಳಿದೆ ಸರ್, ಪ್ರಭಾಕರ್ ಸರ್ ನನಗೂ ಗೊತ್ತು. ನಾನು ಹೇಳ್ತಾ ಇರೋದೇನು, ನಾನು ಪ್ರಭಾಕರ್ ಸರ್ ಮಾಡಿದ್ದಾರೆ ಅಂತ ಹೇಳಿದ್ನಾ ಸರ್? ಅವನು ನನಗೆ ಪ್ರಭಾಕರ್ ಸರ್ ಹೇಳಿದ್ದು ಅಂತ ಹೇಳಿದ್. ನಾನು ಪ್ರಭಾಕರ್ ಸರ್ ಬಗ್ಗೆ ನನಗೆ ಭಾಳ ಗೌರವ ಇದೆ ಸರ್, ಅದರಲ್ಲೇನು ಎರಡನೇ ಮಾತಿಲ್ಲ
ಮಾಜಿ ಸಂಸದರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ಹಾಲಿ ಶಾಸಕರಿದ್ದಾರೆ. ಆ ವೇದಿಕೆಯಲ್ಲಿ ಒಬ್ಬರ ಬಗ್ಗೆ ಆರೋಪ ನಿಮ್ಮ ಹತ್ರ ಗಂಭೀರವಾದ ದಾಖಲೆಗಳು ಬೇಕು. ಈಗ ಅವರು ಫ್ರಾಡ್ ಅಂತ ಹೇಳಿದ್ರು. ಫ್ರಾಡ್ ಹೇಳಿದ್ರೆ ನೀವು ಹೇಗೆ ನಂಬ್ತೀರಿ?
ಯಾರು ಸರ್? ಸರ್ ಅದಕ್ಕೇನೆ ಸರ್ ಅವನಿಗೆ ನಾನು ಅದಕ್ಕೆ ಹೇಳಿದ್ದು, ಇವನೊಬ್ಬ ಫ್ರಾಡು ಈ ರೀತಿ ಎಲ್ಲ ಮಾಡ್ತಾ ಇದ್ದಾನೆ, ಯಾರ್ದು ಬೇಕಾಗಿದ್ರು ಇವನು ಯಾರಾದರೂ ಇವನ ಮೇಲೆ ಆರೋಪ ಮಾಡಿದ್ರೆ ಒಂದು FIR ಹಾಕ್ಸ್ಬಿಡೋದು, ಅವ್ರು ಬಾಯಿ ಮುಚ್ಚಿಬಿಡೋದು, ಇದನ್ನೇ ಇವನು ಮಾಡ್ಕೊಂಬಂದಿರ್ತಕ್ಕಂಥದ್ದು. ಸರ್ ಸರ್ ಕೇಳಿ, ಇವನು ಬಾಯಿ ಮುಚ್ಚೋದು, ಇದು ಇವನು ಮಾಡ್ಕೊಂಬಂದಿರ್ತಕ್ಕಂಥದ್ದು. ಅದಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ ತಮ್ಮ ಮುಖಾಂತರ, ಇವನ ಮೇಲೆ ನಾವೆಲ್ಲ ಏನೆಲ್ಲ ಆರೋಪ ಮಾಡಿದ್ದೀರಿ, ಒಂದು SIT ರಚನೆ ಮಾಡಲಿ ಸರ್. ಒಂದು SIT ರಚನೆ ಮಾಡಿ ಇವನೇನು ಮಾಡಿದ್ದಾನೆ ಮನೆಯಾಳ ಕೆಲಸ, ಎಷ್ಟು ಫ್ರಾಡ್ ಮಾಡಿದ್ದಾನೆ, ಕ್ರಮ ಆಗಲಿ ಸರ್. ನಾನು ತಮ್ಮ ಸರ್ ಮಾಧ್ಯಮದ ಸ್ನೇಹಿತರ ಇನ್ನೊಂದು ಸತಿ ಮನೆ ಹೇಳ್ತಾ ಇದ್ದೀನಿ ತಮಗೆ, ಪ್ರಭಾಕರ್ ಸರ್ ಬಗ್ಗೆ ನನಗೂ ಗೌರವ ಇದೆ, ನಾನೇನು ಪ್ರಭಾಕರ್ ಸರ್ ಬಗ್ಗೆ ಅಗೌರವ ತೋರಿಸಿಲ್ಲ. ಆಮೇಲೆ ಎಲ್ಲ ಮಾಧ್ಯಮದ ಸ್ನೇಹಿತರು, ನಾನು ಫಸ್ಟು ಹೇಳಿದೆ, ನಾನು ಯಾವುದೋ ಅವ್ರ ಬಗ್ಗೆ ಕೂಡ ನಾನು ಅಗೌರವ ತೋರಿಸಲಿಲ್ಲ, ನಾನು ಬಹುವಚನನೇ ಪ್ರಯೋಗ ಮಾಡಿದ್ದೀನಿ. ಇವನು ಇಷ್ಟೆಲ್ಲ ಮಾಡಿದ್ಮೇಲೆ ನನಗೆ ಗೊತ್ತಿಲ್ಲ ಅಂತ. ಆಮೇಲೆ ಸರ್ ನೀವು ಕೇಳಿದ್ದಕ್ಕೆ 2011ರಿಂದ ಅಂತ ಹೇಳಿದ್ರಿ, ಅಲ್ಲ 2021ರಿಂದ ಸರ್, 21ರಿಂದ ಆ ಮನುಷ್ಯ ನನಗೆ ಏನು ಕೊಟ್ಟಿದ್ದಾನೆ ಸರ್, 4ರಿಂದ 5 ಬಾರಿ ನಮ್ಮ.
20.
ಆಮೇಲೆ ಅವ್ರು ಕೊಟ್ಟಿರ್ತಕ್ಕಂಥ ಮೆಸೇಜು ಎಲ್ಲ ಇದೆ. ಏನು ನಾವೇನು 21ರಿಂದ ಸರ್, ಈಗ ನೀವು ನನಗೆ ಭಾಳ ವರ್ಷದಿಂದ ಗೊತ್ತು, ಎಷ್ಟು ಸತಿ ಮಾತಾಡಿರ್ತೀವಿ ಸರ್, ಎಷ್ಟು ಸತಿ ಚಾಟ್ ಮೆಸೇಜ್ ಮಾಡಿರ್ತೀವಿ ಸರ್. ಇಷ್ಟೇ. ಯಾವುದಾದ್ರೂ ಒಂದು ಇಶ್ಯೂ ಬಂದಾಗ ಈ ರೀತಿ ಅವ್ರ ಮೇಲೆ ಆರೋಪ ಬಂದಂಥ ಸಂದರ್ಭದಲ್ಲಿ ಇದು ಬರ್ತಕ್ಕಂಥ ಸರ್ವೇ ಸಾಮಾನ್ಯ. ಅದನ್ನು ಈಗ ನಾನೇನು ಅವನ ಮೇಲೆ ಸರ್, ನಾನು ಅದೇ ಹೇಳಿದೆ, ಅದನ್ನ ಹೇಳಿಲ್ಲ, ಅವನ ಮೇಲೆ ನಾನು ಏನು ಆರೋಪ ಮಾಡಿದ್ದೀನಿ ಇಷ್ಟಕ್ಕೂ ಡಾಕ್ಯುಮೆಂಟ್ರಿ ಎವಿಡೆನ್ಸಸ್ ಇದೆ, ಇಷ್ಟಕ್ಕೂ ಡಾಕ್ಯುಮೆಂಟ್ ಎವಿಡೆನ್ಸಸ್ ಇದೆ. ಇದನ್ನೆಲ್ಲಾನು ನಿಮ್ಗೆ ಶೇರ್ ಮಾಡ್ತೀನಿ ಸರ್, ಎಲ್ಲಾನು ನಿಮ್ಗೆ ಶೇರ್ ಮಾಡ್ತೀನಿ ಸರ್. ಇನ್ನೇನಾದರೂ ಕೇಳೋದಿದೆಯಾ ಸರ್? ಕೇಳೋದಿದ್ರೆ ಹೇಳಿ ಸರ್.
ಇಲ್ಲ, ಒಂದ್ ನಿಮಿಷ, ಇಲ್ಲ, ಏನ್ ಕೇಳಲ್ಲ. ತಿಪ್ಪೇಸ್ವಾಮಿ ಅವರು ಬೇರೆ ಸೆಕ್ಟರ್ ಇಂದ JDS ಬಂದವರು. ಅವ್ರು MLC ನಾವು ಮಾಧ್ಯಮದವರಿದ್ದೇವಲ್ಲ ಸರ್, ನಮ್ಮನ್ನ ಬಹಳ ಜನ ನೀವೆಲ್ಲ ನೋಡಿದಿರಿ. ತಿಪ್ಪೇಸ್ವಾಮಿ ಅವರ ಸ್ಪೀಡ್ ಅನ್ನ ಗಮನಿಸಿ ನಾನು ಹೇಳ್ತಾ ಇರೋದು, ನಾವು ನಿಮ್ಮ ಸೋಲು ಗೆಲುವು ಎಲ್ಲವನ್ನೂ ನೋಡಿದ್ದೇವೆ, ಬಹಳ ಜನ ಸ್ನೇಹಿತರದೆಲ್ಲ. ತಿಪ್ಪೇಸ್ವಾಮಿ ಅವರು ಯಾವ ಸೆಕ್ಟರ್ ಇದ್ರು, ಅವ್ರು ಹೇಗೆ ಇಲ್ಲಿ ಬಂದ್ರು ಅಂತ ನಾವು ನೋಡಿದ್ದೇವೆ. ಹಾಗಾಗಿ ನಮ್ಮ ಬಗ್ಗೆನೂ ಕೂಡ ತಿಳ್ಕೊಳ್ಳಿ. ನಾವು ಯಾವುದೇ ಪ್ರಿಜುಡಿಸ್ ಆಗಲಿ ಯಾವುದೇ ಉದ್ದೇಶದಿಂದ ಪ್ರಶ್ನೆಗಳು ಕೇಳಿದ್ರೆ ನೀವು ನಮ್ಮನ್ನ ಎಬ್ಬಿಸುವಂತ ನಮ್ಮ ಬಗ್ಗೆ ತಿಳ್ಕೊಳ್ಳಿ.
ಇಲ್ಲ, ನಾನು ಕೇಳಲಿಲ್ಲ ಅವ್ರಿಗೆ.
ನೀವು ಆಸ್ MLC ಆಗಿ ನೀವು ನಮ್ಮ ಬಗ್ಗೆ ತಿಳ್ಕೊಂಡು ನಂತರ ನೀವು ನಮ್ಮ
ನಿಮ್ಮ ಬಗ್ಗೆ ನಾನು ಕನ್ಫರ್ಮ್ ಮಾಡಿ ಅಂತ ಹೇಳಿದೆ ನಾನು ಹೇಳಿ ಅಂತ ಹೇಳಿಲ್ಲ, ಕನ್ಫರ್ಮ್ ಮಾಡಿ ಅಂತ ಹೇಳಿದೆ.
ಸರ್ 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 ಎಬ್ಬಿಸ್ಲಿಲ್ಲ ಸರ್. ಸರ್
ಕನ್ಫರ್ಮ್ ಮಾಡಿ ಅಂತ ಹೇಳಿದ್ದು.
ಸರ್ ಇನ್ನೂ ಒಂದು ಸರ್, ಇನ್ನೂ ಒಂದು ಅವರು ನೀವು ಏನೇ ಕ್ವಶನ್ ಕೇಳಿದ್ರು ನಾನು ಹೇಳಕ್ ರೆಡಿ ಇದ್ದೀನಿ ಸರ್. ಸರ್
ಸಾಕು ರಮೇಶ್,
ಅಲ್ಲ ಅಲ್ಲ ಸರ್, ಅವರು ಕೇಳ್ದ ಪಾಪ ನಾವು ಹೇಳ್ಬೇಕಲ್ಲ ಸರ್.
ಸಾಕು, ಗೊತ್ತು ನನಗೆ, ಅರ್ಥ ಆಯ್ತು, ಅರ್ಥ ಆಯ್ತು, ನೀನು ಫೈಟ್ ಮಾಡು.
ದಯವಿಟ್ಟು ತಪ್ಪು ತಿಳ್ಬೇಡಿ. ಸಾರಿ ಸಾರಿ.
ಸಾರಿ ಅಲ್ಲ, ಸಾರಿ ಅಲ್ಲ, ನೀವು 1.5 ತಾಸಿಂದ ಕೇಳಕತ್ತೀರಿ, ನಾವು ವಾಪಸ್ ಕೇಳಿದಾಗ ನೀವು ಪ್ರಶ್ನೆ ಸ್ಟಾಪ್ ಮಾಡಿ.
ಆಯ್ತು ಬಿಡು ಆನಂದಣ್ಣ, ಆಯ್ತು ಬಿಡಿ,
ಮಾಡಿ.
ತಿಪ್ಪೇಸ್ವಾಮಿ ಅವರೇ, ನೀವು ಎಲ್ಲಿಂದ ಬಂದ್ರೆ ನನಗೆ ಗೊತ್ತು.
ಆಯ್ತು ಆಯ್ತು ಆನಂದಣ್ಣ ಬಿಡ್ರಿ, ಆಯ್ತು ಬಿಡಿ, ಇವೆಲ್ಲ ನಡೀತದೆ, ಬನ್ನಿ.
ಆಯ್ತಪ್ಪ, ನೀವು ಪರ್ಸನಲ್. Your opinion, I can't repeat.
Bharati Sir ಆಯ್ತಾ?
ನೀವು ಅಲ್ಲೇ ಇರ್ಬೇಕು, ನಾವು ಇಲ್ಲೇ ಇರ್ಬೇಕು, ಜೊತೆಲೇ ಹೋಗ್ಬೇಕು.
ಎಲ್ಲ ಸ್ನೇಹಿತರು ನೀವೆಲ್ಲ ನೋಡಿದೆ, ನಾನು ಅಪ್ ಅಂಡ್ ಡೌನ್ಸ್ ಎಲ್ಲ ನೋಡಿದ್ದೇನೆ, ಬಹಳ ಜನ ನೋಡಿದ್ದೇನೆ. ಅವ್ರು ವಾಪಸ್ ಯಾರು ನೆನ್ಕೊಂಡಾಗಿಲ್ಲ. ನಮ್ಮ ಉದ್ದೇಶ ಏನಿಲ್ಲ ಸರ್.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.